ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವೊಲವೇ ಹೊಂಬಿಸಿಲಳು Ep 99. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೂರ್ಯ, ನಿಂಗೇನು ತಲೆ ಕೆಟ್ಟಿದ್ಯಾ? ಕೋಪದಲ್ಲಿದ್ದವಳು ಮತ್ತೂ ಸಿಟ್ಟಾದಳು. ಇಲ್ಲ, ಅದಕ್ಕೆ ಈ ನಿರ್ಧಾರಕ್ಕೆ ಬಂದದ್ದು. ಅಪ್ಪಾಜಿ ಹೇಳಿದ್ದು ನಿಜ ತಾನೇ? ನಮಗೆ ಮನೆ ಕಡೆ ಕೆಲಸದ ದಿಗಿಲಿನಲ್ಲಿ ಎಷ್ಟೋ ಬಾರಿ ಮಕ್ಕಳಿಗೆ ಸರಿಯಾಗಿಯೇ ಪಾಠ ಹೇಳಿದ್ದರೂ ತೃಪ್ತಿ ಎನಿಸಿಲ್ಲ. ಅದಕ್ಕೆ ಚೆನ್ನಾಗಿ ಯೋಚನೆ ಮಾಡಿ ಈ ನಿರ್ಧಾರ ಮಾಡಿದ್ದೀನಿ. ಕಾಲೇಜಿಗೆ ನಾನು ಹೋಗಲಿಲ್ಲ ಅಂದರೆ ನನ್ನಂಥ ಇನ್ನೂ 10 ಜನ ಉಪನ್ಯಾಸಕರು ಸಿಗ್ತಾರೆ. ಆದರೆ ನನ್ನ ಹೊಲ ನಾನೇ ಏನು ಮಾಡದೆ ಬೀಳು ಬಿಟ್ಟರೆ ಅದನ್ನು ಉಳುಮೆ ಮಾಡುವವರು ನನ್ನ ಹೊರತಾಗಿ ಸದ್ಯಕ್ಕೆ ಯಾರಿಲ್ಲ. ಹಾಗಾಗಿ ನಾನು ಈ ನಿರ್ಧಾರ ಅನಿವಾರ್ಯವಾಗಿ ಕೈಗೊಳ್ಳಲೇಬೇಕಾಯಿತು. ಅಕಸ್ಮಾತ್ ನನ್ನ ವಿದ್ಯಾರ್ಥಿಗಳಿಗೆ ಈ ಒತ್ತಡದಲ್ಲಿ ಸರಿಯಾಗಿ ಪಾಠ ಮಾಡದೇ ಇದ್ದರೆ ಅವರ ಭವಿಷ್ಯದ ಪ್ರಶ್ನೆ ಇದು. ಹಾಗಾಗಿ ನನಗೆ ಜವಾಬ್ದಾರಿ ಹೆಚ್ಚಾದಂತೆ ಸರಿಯಾಗಿ ನಿಭಾಯಿಸಲು ಸಾಧ್ಯವಾಗದೇ ಇದ್ದರೆ ನಾವು ದ್ರೋಹ ಮಾಡಿದಂತಲ್ವೇ? ಸಾವಧಾನವಾಗಿ ಅವಳನ್ನು ಮಂಚದ ಮೇಲೆ ಕೂರಿಸಿ ತಾನೂ ಪಕ್ಕದಲ್ಲಿ ಕುಳಿತುಕೊಂಡು ವಿವರಿಸಿದ. ಮತ್ತೆ ಮಾತು ಮುಂದುವರೆಸಿ, ನೀನು ಹೋಗೋದು ಬೇಡ ಅನ್ನೋದು ಯಾಕಂದರೆ ಇವಾಗ ಇಲ್ಲಿಂದ ದಿನಾ ಗಾಡಿಯಲ್ಲಿ ಅಥವಾ ಬಸ್ಸಿನಲ್ಲಿ ಹೋಗೋದು ಅಷ್ಟೊಂದು ಸುಲಭವಲ್ಲ. ನಿಮಗಿಬ್ಬರಿಗೂ ತೊಂದರೆ ಅದು. ನಿಮ್ಮ ಹಾಗೆ ಬೇರೆಯವರು ಕೆಲಸಕ್ಕೆ ಹೋಗ್ತಾರೆ ನಂಗೆ ಗೊತ್ತು. ಆದರೆ ಸದ್ಯಕ್ಕೆ ನೀವು ಆರಾಮಾಗಿ ಮನೆಯಲ್ಲಿರಿ ಅಂತಷ್ಟೇ ನನ್ನ ಕೋರಿಕೆ. ಪ್ಲೀಸ್. ಇದರ ಮೇಲೂ ನೀವು ಹೋಗಬೇಕಂತಂದರೆ ನಿಮ್ಮಿಷ್ಟ ಎಂದವ ಅವಳಿಗೆ ಯೋಚಿಸಲು ಸಮಯ ನೀಡಿ ಮೌನವಾಗಿ ಉಳಿದು ಬಿಟ್ಟ. ಅಂತೂ ಅಪ್ಪ ನೀನು ಸೇರಿ ಕೆಲಸ ಬಿಡಿಸಲೇಬೇಕೆಂದು ನಿರ್ಧಾರ ಮಾಡಿದ್ದೀರಾ ಅಲ್ವಾ? ಇರಲಿ, ನನಗೂ ಸಮಯ ಬರುತ್ತೆ. ನೀನೇ ರಿಸೈನ್ ಲೆಟ್ರ್ ಕಳಿಸಿ ಬಿಡು. ನೋಟಿಸ್ ಪೀರಿಯಡ್ ಒಬ್ಬನೇ ಮುಗಿಸ್ಬೇಕು, ಇಬ್ಬರದ್ದೂ ಸಹ. ಅಟ್ಲೀಸ್ಟ್ ಅಲ್ಲಿವರೆಗಾದರೂ ಬರಲೇನು? ಆಸೆಯಿಂದ ಕೇಳಿದ್ದಳು. ಗರ್ಭಿಣಿ ಬಯಕೆ ಈಡೇರಿಸಬೇಕಂತೆ. ಆದರೆ ಕ್ಷಮಿಸು ಕಿರಣ, ಈ ಒಂದು ಸಾಧ್ಯವಿಲ್ಲ. ಕಣ್ಣು ಸಣ್ಣದಾಗಿಸಿ ನಕ್ಕು ನುಡಿದ ಸೂರ್ಯನ ಪರಿಗೆ ಮತ್ತೆ ಮಂಕಾದಳು. ಸೂರ್ಯನ ಜಗ್ಗಿಸಿ ಹೋಗೋದು ಅವಳಿಗೇನು ಕಷ್ಟವಲ್ಲ. ಆದರೆ ಸದಾ ನನಗೆ ಬೆನ್ನೆಲುಬಾಗಿ ಬೆಂಬಲ ಕೊಡುವ ಪತಿಯ ಮೇಲೆ ಅಕ್ಕರೆ ಇದೆ. ಅಪ್ಪನ ಕಾಳಜಿಗೆ ಮೂಕಳು. ಹಾಗಾಗಿ ಇಬ್ಬರಿಗೂ ನೋವು ಕೊಡದೆ ಒಪ್ಪಿಕೊಂಡಳು. ಸಂಜೆ ಸೂರ್ಯ ಹೊರಟಾಗಂತೂ ಮತ್ತಷ್ಟು ಮುಖ ಜೋತು ಬಿದ್ದಿತ್ತು. ಬಹುಶಃ ಮದುವೆಯಾದ ನಂತರ ಇದೇ ಏನೋ ಮೊದಲನೇ ಬಾರಿ ತುಂಬ ದಿನಗಳ ನಂತರ ಒಬ್ಬರನ್ನೊಬ್ಬರು ಬಿಟ್ಟು ದೂರ ಹೋಗುತ್ತಿರುವುದು. ಇಬ್ಬರ ಮನದಲ್ಲೂ ವೇದನೆಯ ಚಳುಕು. ಇಲ್ಲ ಇಲ್ಲವೆಂದೇ ಒಬ್ಬರನ್ನೊಬ್ಬರು ಅಗಲಿರಲಾರದಷ್ಟು ಮನದೊಳಗೆ ಪ್ರೀತಿಸುತ್ತಿದ್ರು.
ಪ್ರತಿ ಗಳಿಗೆಯೂ ಒಬ್ಬರಿಗೊಬ್ಬರ ಇರುವು ಬೇಕೆಂಬ ಹಂಬಲ, ಚಡಪಡಿಕೆ ಇವಾಗ ಬಾಧಿಸುತ್ತಿತ್ತು. ಬರ್ತೀನಿ ಕಿರಣ, ಹುಷಾರು. ಆಕೆಯನ್ನು ಆಲಂಗಿಸಿ ನೊಸಲಿಗೆ ಹೂಮುತ್ತು ನೀಡಿ ಹೇಳಿದ್ರೆ ಸುಮ್ಮನೆ ತಲೆಯಾಡಿಸಿದ್ಲು. ಆದಷ್ಟು ಬೇಗ ವಾಪಸ್ ಬರ್ತೀನಿ. ಇಂಥದ್ದೊಂದು ಮಾತು ಸೂರ್ಯ ತಾನು ಯಾರಿಗಾದರೂ ಹೇಳ್ತೀನ ಅಜ್ಜಿಯ ಹೊರತಾಗಿ ಎಂದ್ಕೊಂಡಿದ್ದ. ಅದು ತನ್ನ ಮಡದಿಗೆ ಹೇಳುವ ಸಂದರ್ಭ ಬರುತ್ತದೆಂದು ಆತ ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ತಿಳಿಯಾಗಿ ನಕ್ಕಳು. ವಿಶ್ವಣ್ಣ ವೃಷಾಲಿ ಮತ್ತೆ ಅಜ್ಜಿಗೆ ಹೇಳಿ ಅಲ್ಲಿಂದ ಹೊರಟು ಬಿಟ್ಟ ಸೂರ್ಯ. ಹೋದ ತಕ್ಷಣ ಕರೆ ಮಾಡಿ ತಲುಪಿರುವ ವಿಷಯ ತಿಳಿಸಿ ಎಂದು ಹೇಳುವುದು ಮರೆಯಲಿಲ್ಲ ಕಿರಣ. ಅಜ್ಜಿ, ಇನ್ಮೇಲೆ ಇಲ್ಲೇ ಇರಜ್ಜಿ, ಇಷ್ಟು ದಿನ ಮಗನ ಮನೇಲಿದ್ದೀಯಾ, ಇನ್ಮುಂದೆ ನಮ್ಮ ಮನೇಲಿರು. ಅಲ್ಲೇ ಹಜಾರದಲ್ಲಿ ಕುಳಿತು ಹುಣಸೆ ಹಣ್ಣು ಸೋಸ್ತಿದ್ದ ಅಜ್ಜಿಗೆ ಕೇಳಿದ್ಲು ಕಿರಣ ಕುಳಿತುಕೊಳ್ಳುತ್ತಲೇ. ಹೇ ಇಲ್ಲಮ್ಮ ತಾಯಿ, ಬೇಕಾದರೆ ಬಂದು ಹೋಗ್ತೀನಷ್ಟೇ, ನಾನೆಲ್ಲೂ ಇರಲ್ಲಮ್ಮ ಎಂದ ಅಜ್ಜಿಯ ಮೇಲೆ ಯದ್ವಾ ತದ್ವಾ ಕೋಪ ಬಂತು. ಏನಜ್ಜಿ ನೀನು, ಇರೋಳೊಬ್ಳು ಮಗಳು, ಅವಳ ಮನೇಲಿ ಇರ್ತೀನಿ ಅನ್ನೋದು ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅಂತೀಯಲ್ಲ, ಅದೇನು ಗಂಡ್ಮಕ್ಳವೇ ಮೇಲೆ ವ್ಯಾಮೋಹವೋ ನಾನು ಕಾಣೆ, ಕುಟುಕಿದಳು ಅಜ್ಜಿ ಮೇಲೆ. ಹ್ಞೂ ನಿಂಗೇನಮ್ಮ ಹೇಳ್ತೀಯ, ಅಲ್ಲಿ ನಾನಿಲ್ಲ ಅಂದರೆ ಬಾಗ್ಲಿಗೆ ನೀರು ಹಾಕೋರು ಗತಿ ಇಲ್ಲ, ತಿಳಿತೇನು? ನಿಮ್ಮ ಅತ್ತೆ ಅಂತೂ ವನಾಸ ಇರೋದು, ಬಂದಿರೋ ಸೊಸೆನೂ ಅಂತವಳೆ, ಖುಷಿಯನ್ನ ಬೈದುಕೊಳ್ತಿದ್ಲು ಅಜ್ಜಿ. ಅಜ್ಜಿ, ನಂದು ನಿಂದು ಏನಾದರೂ ಇದ್ರೆ ಹೇಳು, ಬೇರೆಯವ್ರ ಮಾತೆಲ್ಲ ಬೇಡ ಎಂದು ತಾನು ಸೋಸುತ್ತಿದ್ದ ಹುಣಸೆಹಣ್ಣು ಟಬ್ಬಿನೊಳಗೆ ಹಾಕುತ್ತಲೇ ಸಿಟ್ಟಾಗಿ ಹೇಳಿದ್ಲು ಕಿರಣ. ಗಳಮ್ಮ, ನೀವಿಬ್ಬರು ತಾಯಿ ಮಗಳಿದ್ದೀರಲ್ಲ, ನಾನೇನು ಹೇಳಿದ್ರೂ ಬೈತೀರ, ಅದಕ್ಕೆ ನಾನು ಬರಲ್ಲ ಅನ್ನೋದು. ಅಜ್ಜಿ ಮೂತಿ ತಿರುವುತ್ತಲೇ ಸೆಟೆದುಕೊಂಡ್ರು. ನೀನು ಸುಮ್ಮನೆ ಇರಕ್ಕ, ಅವ್ರ ವಿಷಯ ನಮಗೆ ಯಾಕೆ ಹೇಳು ಎಂದು ವಿಶ್ವಣ್ಣ ಹೇಳಿದ ಮೇಲೆ ಅಜ್ಜಿ ಮೊಮ್ಮಗಳ ಮಾತಿಗೆ ಬ್ರೇಕ್ ಬಿದ್ದಿತ್ತು. ರಾತ್ರಿಯಾಗಿತ್ತು ಸೂರ್ಯ ತಲುಪುವಷ್ಟರಲ್ಲಿ. ಹೋದ ತಕ್ಷಣವೇ ತಾನೂ ಮನೆ ತಲುಪಿದೆ ಎಂದು ತಿಳಿಸಿದ ಸೂರ್ಯ. ಯಾಕಜ್ಜಿ ಇಲ್ಲೇ ಇದ್ದೀಯಾ? ಆಸ್ಪತ್ರೆಯಲ್ಲಿ ಯಾರಿದ್ದಾರೆ? ಏನು ತೊಂದರೆ ಇಲ್ವಾ? ಮಗು ಅಕ್ಕ ಚೆನ್ನಾಗಿದ್ದಾರಾ? ಕೈಕಾಲು ಮುಖ ತೊಳೆದು ಒಳಬಂದ ಸೂರ್ಯ ಅಜ್ಜಿಯನ್ನ ಮನೆಯಲ್ಲಿ ನೋಡಿ ಅಚ್ಚರಿಗೊಂಡು ಕೇಳಿದ್ದ. ಅವರೇ ಎಲ್ಲ ಜಾಸ್ತಿ ಜನ ಇದ್ದರು, ನಾನು ಅಲ್ಲೇ ಇದ್ದರೆ ಎಲ್ರಿಗೂ ಅಡುಗೆ ಯಾರು ಮಾಡ್ತಾರೆ, ಅದಕ್ಕೆ ಬಂದೆ. ಕಿರಣ ಚೆನ್ನಾಗಿದ್ಲಾ? ಬಾ ಊಟ ಮಾಡು ಮೊದಲು ಎಂದ ಅಜ್ಜಿಯ ಕುಶಲೋಪರಿಯ ಜೊತೆ ಉಪಚಾರ ಮಾಡುವ ಪರಿಯೇ ಸೂರ್ಯನಿಗೆ ಸದಾ ಸೋಜಿಗ. ಅಜ್ಜಿ, ನಿಂಗಿನ್ನೂ ಅದೆಷ್ಟು ಶಕ್ತಿ, ಈಗಲೂ ಎಲ್ಲರಿಗೂ ಯಾಕೆ ಅಡುಗೆ ಮಾಡ್ತೀಯಾ? ಸ್ವಲ್ಪ ನೆಮ್ಮದಿಯಾಗಿ ಆರಾಮು ತೆಗೆದುಕೊಳ್ಳಬಾರ್ದಾ? ರೀತಾ ರಿಯಾಗೆ ಹೇಳಿದರೆ ಮಾಡಿರೋರು. ಅಡುಗೆ ಮನೆಯಲ್ಲಿ ತಟ್ಟೆ ಹಿಡಿದು ಕುಳಿತುಕೊಳ್ಳುತ್ತಲೇ ಹೇಳಿದ್ದ ಸೂರ್ಯ.
ಅವ್ರು ಮಾಡಿದಾಗ ನಾನು ತಿಂದಾಗ ಎಂದು ಹಣೆ ಬಡಿದುಕೊಂಡ ಅಜ್ಜಿಯ ನಡೆಗೆ ನಕ್ಕ ಸೂರ್ಯ. ಊಟ ಮಾಡಿದವನೇ ದನಗಳನ್ನೆಲ್ಲ ನೋಡಿ ಬಂದು ತೋಟಕ್ಕೂ ಗದ್ದೆಗಳಿಗೂ ನೀರು ಹಾಯಿಸಿದ ಬಗ್ಗೆ ಕೇಳಿ ಹೋಗಿ ಗುಡಿಸಲಲ್ಲಿ ಮಲಗಿದವನಿಗೆ ನಿದ್ರೆ ಬಹುದೂರ ಓಡಿತ್ತು. ತನ್ನ ಪಕ್ಕದ ಜಾಗ ಖಾಲಿ ಇರುವುದನ್ನು ಮೃದುವಾಗಿ ಸವರಿದ. ಎದೆಯ ಮೇಲೆ ತಲೆಯಿಟ್ಟು ಮಲಗುವ ಮಡದಿಯ ನೆನಪಾಗಿ ಬೇಸರ, ಖುಷಿ ಒಟ್ಟೊಟ್ಟಿಗೆ ಆಗಿತ್ತು. ಇಂತಹದೊಂದು ಸಿಹಿಯಾದ ವಿರಹವೇದನೆ ಪ್ರತಿಯೊಬ್ಬರ ಜೀವನದಲ್ಲೂ ಬರಬೇಕು. ಆಗ ತಮ್ಮ ಸಂಗಾತಿಯನ್ನ ತಾವೆಷ್ಟು ಮಿಸ್ ಮಾಡಿಕೊಳ್ಳುತ್ತೇವೆ ಎನ್ನುವುದು ಅರಿವಾಗಬೇಕು. ಆಗ ಒಬ್ಬರಿಗೊಬ್ಬರ ಮೇಲೆ ಪ್ರೀತಿ, ಗೌರವ ಹೆಚ್ಚುತ್ತಿರಬೇಕು. ತನ್ನಲ್ಲೇ ಮಾತನಾಡಿಕೊಳ್ಳುತ್ತಿದ್ದವನ ಜಂಗಮವಾಣಿ ತನ್ನ ಇರುವನ್ನ ತೋರಿಸಿತ್ತು. ಪರದೆಯ ಮೇಲೆ ಹೆಸರು ಕಂಡ ತಕ್ಷಣ ಆತನ ಬೇಸರ ಮಾಯವಾಗಿ ನಗು ತುಂಬಿಕೊಂಡಿತ್ತು. ಸೂರ್ಯ, ಮಲ್ಗಿದ್ಯಾ? ಕರೆಯಲ್ಲಿದ್ದವಳ ದನಿಯಲ್ಲಿನ ಉತ್ಸಾಹ ಕಂಡು ನೆಮ್ಮದಿಯನಿಸಿತು ಸೂರ್ಯನಿಗೆ. ಇಲ್ಲ ಕಿರಣ, ತಲೆಯ ಮೇಲೆ ಜವಾಬ್ದಾರಿಗಳ ಮೂಟೆ ಇದ್ದಾಗ ನಿದ್ರೆ ಸ್ವಲ್ಪ ದೂರವೇ. ಅಂಗಾತ ಮಲಗಿ ಯಾವುದೋ ಮಾಯದಲ್ಲಿ ಹೇಳಿದವನ ಮಾತಿಗೆ ನಿರುತ್ತರಳಾದಳು ಕಿರಣ. ಇದೇ ಬೇಡ ಅನ್ನೋದು. ಎಲ್ಲವನ್ನೂ ಬದಿಗೊತ್ತಿ ಸ್ವಲ್ಪ ನೆಮ್ಮದಿಯಾಗಿ ಮಲಗು. ಇನ್ನು ಮುಂದೆ ನನ್ನ ಕಾಟವೂ ಇರೋದಿಲ್ಲ, ನೆಮ್ಮದಿಯಾಗಿರಬಹುದು. ಗಂಭೀರಳಾಗಿ ಹೇಳಿದ ಕಿರಣಳ ಮಾತಿಗೆ ಗಟ್ಟಿಯಾಗಿ ನಕ್ಕು ಬಿಟ್ಟ ಸೂರ್ಯ. ಆತ ಆ ಮಾತಿಗೆ ಒಂದೈದು ನಿಮಿಷ ನಕ್ಕನೇನೋ, ಆತನ ಕಣ್ಣಲ್ಲಿ ಕಣ್ಣೀರು ಸುರಿಯುವಂತೆ ನಕ್ಕಿದ್ದ. ನಿಮ್ಮ ಇರುವು ನನಗೆಂದೂ ಕಾಟವೆನಿಸಿಲ್ಲ. ಬಹುಶಃ ನನ್ನ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನಗಳೆಂದರೆ ಅದು ನೀವು ನನ್ನೊಂದಿಗೆ ಇದ್ದದ್ದು. ಮುತ್ತು ಪೋಣಿಸಿದಂತಿರುವ ಹೊನ್ನಿನಂಥ ಮಾತಿಗೆ ಹಬ್ಬ ಶರಣಾದಳು ಅವನಿಗೆ. ನಿನ್ನ ಶುಭ್ರಗುಣವೇ ನನ್ನ ಮಗುವಿಗೆ ಬರಲಪ್ಪ. ಇದನ್ನಂತೂ ನಾನು ಪ್ರತಿದಿನ ಮನದಲ್ಲೇ ಅಂದುಕೊಳ್ಳುತ್ತೇನೆ. ಇಷ್ಟು ಮಾತ್ರ ನನ್ನಿಂದ ಹೇಳಲು ಸಾಧ್ಯ. ಆಕೆಯ ಮಾತಿಗೆ ಮತ್ತೊಮ್ಮೆ ಸಣ್ಣದಾಗಿ ನಕ್ಕ. ಸರಿ ಕಿರಣ, ಹುಷಾರು, ಹಾಲು ಕುಡಿದು ಮಲಗು. ಸರಿಯಾಗಿ ಡಾಕ್ಟರ್ ಕೊಟ್ಟಿರುವ ಮೆಡಿಸಿನ್ ತಪ್ಪದೆ ತೆಗೆದುಕೋ. ಆರೋಗ್ಯ ಜೋಪಾನ. ನಮ್ಮ ಪಾಪುವನ್ನು ಕೇಳಿದೆ ಅಂತೇಳು. ಇಷ್ಟೊತ್ತು ಓಡಾಡಿದ್ದು ಸಾಕು, ಹೋಗಿ ಮಲಗು. ಶುಭರಾತ್ರಿ. ವಾಕಿಂಗ್ ಮಾಡುತ್ತಲೇ ಮಾತನಾಡುವುದು ಅವಳ ಉಸಿರ ಏರಿಳಿತದಲ್ಲೇ ಗುರುತಿಸಿ ಹೇಳಿದ್ದ ಸೂರ್ಯ. ಹೆಚ್ಚು ಆಯಾಸವಾಗುವುದು ಬೇಡವೆಂದು. ಸರಿ ಸೂರ್ಯ, ಗುಡ್ ನೈಟ್ ಎಂದು ಕರೆ ತುಂಡರಿಸಿದವಳ ಮೊಗವಂತೂ ಕೆಂಪಗೆ ಹೊಳೆವ ಚುಕ್ಕಿಗಳಿಗೂ ಸೆಡ್ಡು ಹೊಡೆಯುವಂತಿತ್ತು. ಸಾಕ್ ಬಾರೆ ಮಲ್ಕ, ಹೊರಗೆ ಸೀಟಿನ ಕೆಳಗೆ ಓಡಾಡ್ತಿದ್ದ ಮಗಳನ್ನ ಕೂಗಿದ್ರು. ನಾನು ಆಚೆ ಹೋಗಿಲ್ಲಮ್ಮ, ಇಲ್ಲೇ ಇದ್ದೀನಿ ಎನ್ನುತ್ತಲೇ ಒಳಬಂದಳು. ನಿಂಗೇನಮ್ಮ ಹೇಳ್ತೀಯ, ಅಕ್ಕಿ ಪಕ್ಷಿ ಮೇಲೆ ಓಡಾಡ್ತಾ ಇರ್ತವೆ. ಇಂಥ ಹೊತ್ತಿನಲ್ಲಿ ನಿನ್ನ ಮೇಲೆ ಓಡಾಡಿದ್ರೆ ಮಕ್ಳಿಗೆ ತೊಂದರೆ. ಅಮ್ಮನ ಉಪದೇಶಕ್ಕೆ ಕಿವಿಗೊಡುತ್ತಲೇ ಹೋಗಿ ನಗುತ್ತಾ ಮಲಗಿಕೊಂಡ್ಳು. ವೃಷಾಲಿಯವರು ಬಂದು ಮಗಳ ಪಕ್ಕವೇ ಮಲಗಿದ್ರು. ತಾಯಿ ಮಗಳ ಮಾತುಕತೆ ಎಗ್ಗಿಲ್ಲದೆ ಸಾಗಿದ್ದವು ರಾತ್ರಿ ಪೂರ.
ಅಯ್ಯೋ, ಈ ಆಸ್ಪತ್ರೆಯಿಂದ ಅದ್ಯಾವಾಗ ಮುಕ್ತಿ ಸಿಗುತ್ತೋ. ಸೊಳ್ಳೆ ಅಂದರೆ ಸೊಳ್ಳೆ, ಕೈಗೆ ಆಗಾಗ ಸರಿಯಾಗಿ ಕಚ್ಚುತ್ತಾ ಅವರ ರುಚಿಯಾದ ರಕ್ತ ಹೀರುವ ಸೊಳ್ಳೆಗಳನ್ನು ಸಾಯಿಸುವ ಪಣ ತೊಟ್ಟವರಂತೆ ಅಕ್ಕ ತಂಗಿ ಇಬ್ಬರೂ ಎಲ್ಲಿ ಸೊಳ್ಳೆ ಕಚ್ಚುತ್ತವೋ ಅಲ್ಲಿ ತಮಗೆ ತಾವೇ ನೋವಾಗುವಂತೆ ಹೊಡೆದುಕೊಳ್ತಿದ್ರು. ಹ್ಞೂ ಕಣೆ ರಿಯಾ, ನಂಗಂತೂ ಯಾಕಾದರೂ ಈ ಆಸ್ಪತ್ರೆಗೆ ಬಂದ್ನೋ ಅನಿಸಿದೆ. ಆ ಸೂರ್ಯ ಬೇಕಂತಲೇ ಇಲ್ಲಿ ಕರ್ಕೊಂಡು ಬಂದ. ಎಲ್ಲಿ ಸಿಟಿ ಆಸ್ಪತ್ರೆಗೆ ಹೋದರೆ ಹಣ ಖರ್ಚು ಅಂತ. ಥೂ ಜಿಪುಣ, ಅವನಿಂದ ಇವಾಗ ನಾವು ಅನುಭವಿಸಬೇಕಿದೆ. ನೋಡ್ತೀನಿ ಅವನ ಹೆಂಡ್ತಿನ ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ. ಅಂತರ ಅಂತೂ ಕಟಕಟ ಹಲ್ಲು ಕಡಿಯುತ್ತಲೇ ಹೇಳಿದ್ಲು. ಹ್ಞೂ ಅಕ್ಕ, ಆದರೆ ಅಲ್ಲಿಗೆ ನಾವೇನು ಹೋಗ್ತೀವಾ, ಹೇಗಾದರೂ ಹಾಳಾಗಲಿ. ಎಂಥ ದರಿದ್ರದವಳನ್ನು ಮದುವೆ ಆದ್ನೋ ಇವನು. ಹೀಗೆ ರಾತ್ರಿ ಪೂರ್ತಿ ಸೊಳ್ಳೆಗಳ ಉಪದ್ರ ತಾಳಲಾರದೆ ಕಿರಣಳ ಗುಣಗಾನ ಮಾಡುತ್ತಲೇ ಇದ್ರು. ಕಿರಣ, ಹೋಗು, ಆ ಕಾವಲಜ್ಜಿ ಬಂದೈತೊಂದಿಷ್ಟು ಅಡಿಕೆ ಎಲೆ ಕೊಡು ಎಂದು ಮಗಳ ಕೈಲಿ ಅಡಿಕೆ ಎಲೆ ಇಟ್ಟು ಕೊಡಿಸಿದ್ರು ವೃಷಾಲಿ. ಏನಮ್ಮ ಇದು? ಅಡುಗೆ ಮನೆಯಲ್ಲಿದ್ದ ಅಮ್ಮನನ್ನ ನೇರವಾಗಿ ಬಂದು ನಿಧಾನಕ್ಕೆ ಕೇಳಿದ್ಲು. ಅಡಿಕೆಲೆ ಹಂಚಿದ್ರೆ ಒಳ್ಳೇದು ಕಣೆ, ಅದಕ್ಕೆ ನಿಮ್ಮ ಅಪ್ಪನಿಗೆ ಹೇಳಿದ್ದೀನಿ, ತ್ವಾಟದಾಗ ಒಂದಷ್ಟು ಎಲೆ ಹೋದ್ರೂ ಚಿಂತಿಲ್ಲ, ತಗೊಂಡ್ ಬಾ, ದಿನಾ ಮನೆ ತಕ್ಕ ಬರೋ ನಾಲ್ಕು ಜನಕ್ಕೆ ಹಂಚನ ಅಂತೇಳಿ. ನಿಮ್ಮ ಅಪ್ಪನೂ ಹ್ಞೂ ಅಂದರು. ತರಕಾರಿ ಹೆಚ್ಚುತ್ತಲೇ ಹೇಳಿದವರ ಮಾತಿಗೆ ಹಣೆ ಹಣೆ ಚಚ್ಚಿಕೊಳ್ಳದೆ ಬೇರೇನೂ ಮಾಡಲು ಸಾಧ್ಯವಿರಲಿಲ್ಲ ಅವಳಿಗೆ. ಅದರಲ್ಲೂ ವಿಚಿತ್ರವಾಗಿ ಎಲ್ಲರ ಎದುರಿಗೆ ಕೊಡೋದಂತೂ ಅವಳಿಗೆ ಒಂದಿಷ್ಟು ಹಿಡಿಸದು. ಮಾಮೂಲಿಯಾಗಿ ಕೊಡುವುದಾದರೆ ತೊಂದರೆ ಇಲ್ಲ. ಮಗಳಿಗೆ ಒಳ್ಳೆಯದಾಗುತ್ತದೆಂದು ಹೀಗೆ ಮಾಡಲು ಉಪಾಯ ಕೊಟ್ಟದ್ದು ಅಜ್ಜಿಯದೇ ಕೆಲಸವೆಂದು ತಿಳಿದು ತಲೆಗೊಂದು ಮೊಟಕುವಷ್ಟು ಕೋಪ ಬಂದರೂ ತಡೆದು ಸುಮ್ಮನಾದಳು. ಏನಾದರೂ ಹೇಳಿದ್ರೆ ಸಾಕು, ಸೆರಗಿನಲ್ಲಿ ಕಣ್ಣೀರು ಒರೆಸಿಕೊಳ್ಳುವ ನಾಟಕ ಶುರು ಮಾಡಿ ಬಿಡ್ತಾರೆಂದು. ಅದೇನೇನು ಮಾಡುವ ಆಸೆ ಇದೆಯೋ ಎಲ್ಲವೂ ನೆರವೇರಲಿ ಅಂತ ಕಿರಣಾಳು ಸಹ ಸುಮ್ಮನಾದ್ಲು. ನಿಮ್ಮ ಚಿಕ್ಕಮ್ಮಂದ್ರು ಏನಾದರೂ ವಿಶೇಷ ಅಡುಗೆ ಮಾಡಿದ್ರೆ ಕೊಡ್ತಾರೇನು ಕಿರಣ? ವೃಷಾಲಿಯವರು ಸೇರಿದ್ದ ಸಂಘದಲ್ಲಿದ್ದ ಒಬ್ಬಾಕೆ ಹಣ ಕಟ್ಟಿಸಿಕೊಳ್ಳಲು ಬಂದಾಗ ಕೇಳಿದ್ರು. ಅವರು ಸದ್ಯಕ್ಕೆ ಮನೆಯಿಂದ ದೂರವೇ ಇದ್ರು. ಮೇಡಮ್, ಆ ವಿಷಯವೆಲ್ಲ ಯಾಕೆ ಬಿಡಿ, ಹೇಗಿದ್ದೀರಾ, ಬನ್ನಿ ಊಟ ಮಾಡಿ. ನಮ್ಮ ನಿಮ್ಮ ನಡುವೆ ಇಷ್ಟು ಮಾತ್ರ ಇದ್ದರೆ ಒಳಿತಲ್ವೇ? ಇದ್ದರೆ ನಮ್ಮ ಬಳಿ ಇಡೋಣ, ಇಲ್ಲಾಂದರೆ ತೆಪ್ಪಾಗಿರೋಣ. ಯಾರೋ ಇಡ್ತಾರೆ ಕೊಡ್ತಾರೆ ಅಂತ ಕೂರೋಕ್ಕಾಗತ್ತಾ? ಬಟ್ಟೆ ಒಣಗಿ ಹಾಕುತ್ತಲಿದ್ದ ಲಲಿತಾರನ್ನ ನೋಡಿಯೇ ಹೇಳಿದ್ಲು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.